ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. ನಾವಿಂದು ಪ್ರಕೃತಿಯ ಸುಂದರ ಮಡಿಲು, ಮಲೆನಾಡಿನ ತೊಟ್ಟಿಲು ಎಂದು ಕರೆಯುವ ಚಿಕ್ಕಮಗಳೂರಿನ ಶ್ರೀ ದೇವಿರಮ್ಮನ ಬೆಟ್ಟದ ಬಗ್ಗೆ ತಿಳಿಸಲು ಸಂತೋಷಿಸುತ್ತಿದ್ದೇನೆ. ಸ್ನೇಹಿತರೆ, ಶ್ರೀ ದೇವಿರಮ್ಮನ ಬೆಟ್ಟ ಚಿಕ್ಕಮಗಳೂರಿನಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಮಲ್ಲೇನಹಳ್ಳಿಯ bindiga ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವ ಸುಂದರ ತಾಣ. ಒಮ್ಮೆ ನೋಡಿದರೆ ಮತ್ತೊಮ್ಮೆ, ಮತ್ತೊಮ್ಮೆ ನೋಡಿದರೆ ಮಗದೊಮ್ಮೆ, ಮತ್ತೆ ಮತ್ತೆ ಕೈಬೀಸಿ ಕರೆಯುವ ಪ್ರಕೃತಿ ಸೌಂದರ್ಯದ ಸುಂದರ ತಾಣವೇ ಶ್ರೀ ದೇವಿರಮ್ಮನ ಬೆಟ್ಟ. ಇಲ್ಲಿಗೆ ಸಂದರ್ಶಿಸಲು ಸೂಕ್ತ ಸಮಯವೆಂದರೆ ಪ್ರತಿ ವರ್ಷ ದೀಪಾವಳಿ ಹಬ್ಬದ ಮೊದಲ ದಿನ ನರಕ ಚತುರ್ದಶಿಯ ದಿನ. ಬೇರೆ ದಿನಗಳಲ್ಲಿ ಈ ಬೆಟ್ಟಕ್ಕೆ ಯಾರೂ ಹತ್ತುವುದಿಲ್ಲ. ಸ್ನೇಹಿತರೆ, ಬನ್ನಿ ಹಾಗಾದರೆ ನಾವಿಂದು ಶ್ರೀ ದೇವಿರಮ್ಮನ ಬೆಟ್ಟಕ್ಕೆ ಪ್ರಯಾಣ ಬಳಸೋಣ. ಬೆಟ್ಟಕ್ಕೆ ಹೋಗುವಾಗ ತಪ್ಪದೆ ಬರಿಗಾಲಲ್ಲಿ ಹೋಗಬೇಕು ಹಾಗೂ ಒಂದು ಬಾಟಲ್ ನೀರು ಮತ್ತು ತಿಂಡಿ ತೆಗೆದುಕೊಂಡು ಹೋಗುವುದು ಸೂಕ್ತ. ಹಾಗೆಂದು ಸುಂದರ ಪರಿಸರವನ್ನು ಪ್ಲಾಸ್ಟಿಕ್ನಿಂದ ಕಸದ ರಾಶಿ ಮಾಡಿ ಹಾಳು ಮಾಡುವುದಲ್ಲ. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಅಲ್ಲವೇ? ದೀಪಾವಳಿ ದೇಶದಾದ್ಯಂತ ಆಚರಿಸುವ ಸಡಗರ ಸಂಭ್ರಮದ ಹಬ್ಬ. ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವ ಈ ಹಬ್ಬ ಮಕ್ಕಳಿಗಂತೂ ಪಟಾಕಿಗಳನ್ನು ಸಿಡಿಸುವ ಹರ್ಷದ ಹಬ್ಬವಾದರೆ ಹೆಂಗಳೆಯರಿಗೆ ದೀಪದಾರತಿ ಬೆಳಗುವ ಸಂಭ್ರಮದ ಹಬ್ಬ. ಈ ಶುಭ ದಿನದಲ್ಲಿ ಚಿಕ್ಕಮಗಳೂರಿನ ಜನತೆಗೆ ಒಂದೆಡೆ ಹಬ್ಬವನ್ನು ಆಚರಿಸುವ ಆನಂದವಾದರೆ ಇನ್ನೊಂದೆಡೆ ಶ್ರೀ ದೇವಿರಮ್ಮನ ಬೆಟ್ಟಕ್ಕೆ ಹೋಗುವ ಸಡಗರ. ಇದಕ್ಕೆ ಸಿದ್ಧತೆಯು ಹಿಂದಿನ ದಿನದಿಂದಲೇ ನಡೆಯುತ್ತದೆ. ಮರುದಿನ ಕಾರ್ತಿಕ ಮಾಸದ ನರಕ ಚತುರ್ದಶಿಯ ಮುಂಜಾವಿನಿಂದಲೇ ಜನರ ಕಾಲ್ನಡಿಗೆ ಯಾತ್ರೆ ಆರಂಭ. ಅಂದದ ಚಂದದ ಸುಂದರ ಮಲೆನಾಡು ಚಿಕ್ಕಮಗಳೂರು, ಕಾಫಿ ಏಲಕ್ಕಿಯ ತವರೂರು, ಪ್ರವಾಸಿಗರ ಆಕರ್ಷಣೆಯ ನೆಲವೀಡು, Karnataka ದ ಕಾಶ್ಮೀರವೆಂದು ಹೆಸರಾಗಿರುವ ಈ ಊರಿನ ಗಿರಿ, ವನ, ನದಿ, ಝರಿ ವರ್ಣನೆಗಳನ್ನು ಎಷ್ಟು ಮಾಡಿದರೂ ಕಡಿಮೆಯೇ ಆಗುತ್ತದೆ. ಕೆಮ್ಮಣ್ಣಗುಂಡಿ, ಬಾಬಾಬುಡನ್ಗಿರಿ, ಮುಳ್ಳಯ್ಯನಗಿರಿ, ದತ್ತಪೀಠ, ಕಲ್ಲತ್ತಿಗಿರಿ, ಮುತ್ತೋಡಿ, ಸೀತಾಳಯ್ಯನಗಿರಿ, ಹೊನ್ನಮ್ಮನಹಳ್ಳ, ಮಾಣಿಕ್ಯಧಾರ, ಹೀಗೆ ಒಂದೇ ಎರಡೇ ಸ್ನೇಹಿತರೆ ಹೇಳುತ್ತಾ ಹೋದರೆ ನೂರಾರು ತಾಣಗಳು. ಅವುಗಳಲ್ಲಿ ಒಂದಾದ ಪುಣ್ಯಕ್ಷೇತ್ರ, ಪ್ರವಾಸಿ ತಾಣ, ಪ್ರಕೃತಿ ಸೌಂದರ್ಯದ ಆಗರ, ಸಾಹಸಿಗರನ್ನು ಕೈಬೀಸಿ ಕರೆಯುವ ಶ್ರೀ ದೇವಿರಮ್ಮನ ಬೆಟ್ಟ ನೋಡಲು ಅತ್ಯಂತ ಸುಂದರ. ಬೆಟ್ಟದಲ್ಲಿ ಅಮ್ಮನ ದರ್ಶನ ಮಾಡಬೇಕೆಂದರೆ ಅದೊಂದು ಸಾಹಸ ಯಾತ್ರೆಯೇ ಸರಿ. ದೇವರು ಅಷ್ಟು ಸುಲಭವಾಗಿ ಜನರಿಗೆ ದರ್ಶನ ನೀಡಲಾರನು ಎಂಬುದಕ್ಕೆ ಸಾಕ್ಷಾತ್ ನಿದರ್ಶನವಾಗಿ ಗಾಳಿ, ಮಳೆ, ಚಳಿ, ಬಿಸಿಲಿಗೆ ಅಲುಗಾಡದೆ ಅಚಲವಾಗಿ ಯುಗ ಯುಗಾಂತರಗಳಿಂದ ದಿಟ್ಟತನದಿಂದ ನಿಂತಿದೆ ಈ ಬೆಟ್ಟ. ಭಕ್ತರ ಉದ್ಧರಿಸುವ ಮಲೆನಾಡಿನ ಸಾಕ್ಷಾತ್ ವರದೈವವೇ ಶ್ರೀ ದೇವಿರಮ್ಮಳಾಗಿದ್ದಾಳೆ. ದೇವಿರಮ್ಮನ ಬೆಟ್ಟಕ್ಕೆ ಪೌರಾಣಿಕವಾಗಿ ದಂತಕಥೆ ಇದೆ.
ಹಿಂದೆ ಹಸುರನಾದ ಮಹಿಷಾಸುರನನ್ನು ಕೊಲ್ಲಲು ಚಾಮುಂಡಿ ರೌದ್ರಾವತಾರವನ್ನು ತಾಳಬೇಕಾಯಿತು. ಮಹಿಷನ ಸಂಹಾರದ ನಂತರ ಶಾಂತ ಸ್ವರೂಪಿಯಾಗಿ ಈ ಬೆಟ್ಟದಲ್ಲಿ ಬಂದು ನೆಲೆಸಿದ್ದಾಳೆಂಬ ಪ್ರತೀತಿಯಿದೆ. ಕಾರ್ತಿಕ ಮಾಸದ ನರಕ ಚತುರ್ದಶಿಯ ಶುಭ ಮುಂಜಾವಿನ ಮೈ ಕೊರೆಯುವ ಚಳಿಯಲ್ಲಿ ಚಿಕ್ಕಮಗಳೂರಿನಿಂದ ಮಲ್ಲೇನಹಳ್ಳಿಗೆ ಹೋಗಲು ಅವರವರ ಅನುಕೂಲಕ್ಕೆ ತಕ್ಕಂತೆ ಕಾರು, ಮೋಟಾರ್ ಬೈಕು, ಜೀಪು, ಆಟೋಗಳು, ವಿಶೇಷವಾದ ಬಸ್ಸುಗಳ ವ್ಯವಸ್ಥೆ ಇರುತ್ತದೆ. ಒಂದೆಡೆ ವಾಹನಗಳ ಆರ್ಭಟ ಶಬ್ದವಾದರೆ ಇನ್ನೊಂದೆಡೆ ಯಾತ್ರಾರ್ಥಿಗಳ ಕಿರುಚಾಟಕ್ಕೆ ನಿಶಬ್ದವಾಗಿರುತ್ತಿದ್ದ ಕಾಡಿನ ವಾತಾವರಣ ವಿಚಲಿತವಾಗಿರುತ್ತದೆ. ಪ್ರಾಣಿ ಪಕ್ಷಿಗಳ ಇಂಪಾದ ಕಲರವ, ನೀರಿನ ಜುಳುಜುಳು ಸದ್ದು, ಕಾಫಿ ಗಿಡಗಳ ಸುವಾಸನೆ ಪ್ರವಾಸಿಗರನ್ನು ಬೆಟ್ಟಕ್ಕೆ ಆಹ್ವಾನಿಸುತ್ತದೆ. ಮಲ್ಲೇನಹಳ್ಳಿಗೆ ತಲುಪಿದ ನಂತರ ಮುಸುಕು ಕತ್ತಲೆಯಲ್ಲಿಯೇ ಹೂವು, ಹಣ್ಣು, ಕಾಯಿ ಮಾರುವವರು, ಕೊಳ್ಳುವವರು ವ್ಯಾಪಾರದಲ್ಲಿ ನಿರತರಾಗಿರುತ್ತಾರೆ. ಅರಿಶಿಣ, ಕುಂಕುಮ, ಪೂಜಾ ಸಾಮಗ್ರಿಗಳನ್ನು ಕೊಂಡು ಶ್ರೀ ದೇವಿಯ ಬೆಟ್ಟಕ್ಕೆ ಕಾಲ್ನಡಿಗೆ ಯಾತ್ರೆ ಪ್ರಾರಂಭಿಸುವರು. ಇದರಲ್ಲಿ ಯಾವುದೇ ಜಾತಿ, ಮತ, ಧರ್ಮಗಳ ಭೇದವಿಲ್ಲದೆ, ಬಡವ ಶ್ರೀಮಂತರ ಅಂತರವಿರದೆ ಆಚರಿಸುವ ಶಾಂತಿಯಾತ್ರೆಯಾಗಿದೆ. ಇಲ್ಲಿಗೆ ಮೊದಲು ಗಂಡಸರು ಮಾತ್ರ ಬರುತ್ತಿದ್ದರು. ಆದರೆ ಬರುಬರುತ್ತಾ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗುತ್ತಾ ಬರುತ್ತಿದ್ದು, ಹೆಂಗಸರು, ಮಕ್ಕಳು, ವೃದ್ಧರು ತಾವೇನು ಕಡಿಮೆ ಇಲ್ಲ ಎಂಬಂತೆ ಬೆಟ್ಟಕ್ಕೆ ನಡೆದುಕೊಳ್ಳುತ್ತಿದ್ದಾರೆ. ಇಲ್ಲಿಗೆ ಕೆಲವರು ಭಕ್ತಿ ಪ್ರಧಾನವಾಗಿ ಬಂದರೆ ಇನ್ನು ಕೆಲವರು ಸುಂದರ ಪ್ರಕೃತಿಯ ಆರಾಧಕರಾಗಿ ಬರುತ್ತಾರೆ. ಕಾಫಿ ತೋಟಗಳ ಕಲ್ಲು ಮಣ್ಣಿನ ತಂಪು ಹವೆ, ಕಣ್ಮನ ತಣಿಸುವ ಸುಂದರ ದೃಶ್ಯಗಳೊಂದಿಗೆ ನಾಲ್ಕು ಕಿಲೋಮೀಟರ್ಗಳಷ್ಟು ತೋಟದ ದಾರಿಯಲ್ಲಿ ಬೀಳುತ್ತಾ, ಜಾರುತ್ತಾ, ಏಳುತ್ತಾ ಮುಂದೆ ಮುಂದೆ ಸಾಗುತ್ತಾರೆ. ನಂತರ ಶ್ರೀ ದೇವಿರಮ್ಮನ ಬೆಟ್ಟದ ಬುಡಕ್ಕೆ ತಲುಪಿದಾಗ ಕಣ್ಣೆತ್ತಿ ನೋಡಿದರೆ ಪ್ರಕೃತಿಯ ಮುಂದೆ ಮನುಷ್ಯ ಎಷ್ಟು ಚಿಕ್ಕವನೆಂದು ಗೋಚರವಾಗುತ್ತದೆ. ಭಕ್ತಾದಿಗಳು ಅವರವರ ಶಕ್ತಿಯಾನುಸಾರ ಸೌದೆಯನ್ನು ಹೊತ್ತು ಸಾಹಸ ಯಾತ್ರೆಯನ್ನು ಆರಂಭಿಸುತ್ತಾರೆ. ಬೆಟ್ಟದ ಇಳಿಜಾರುಗಳಲ್ಲಿ ನಡೆದು ಹತ್ತುವುದೇ ಒಂದು ಸಾಹಸ. ಸ್ನೇಹಿತರೆ, ಬೆಟ್ಟಕ್ಕೆ ಹತ್ತಲು ಯಾವುದೇ ಮೆಟ್ಟಿಲುಗಳಾಗಲಿ ದಾರಿಯಾಗಲಿ ಇಲ್ಲ. ಆನೆ ಹೋದದ್ದೇ ದಾರಿ ಎಂಬಂತೆ ಮುಂದಿನವರು ಹೋದ ದಾರಿಯಲ್ಲಿ ಹಿಂದಿನವರು ಸಾಗುತ್ತಾರೆ. ಬೆಟ್ಟದ ಬುಡದಲ್ಲಿ ನಿಂತು ನೋಡಿದರೆ ಇರುವೆಗಳ ಸಾಲಿನಂತೆ ಒಬ್ಬರ ಹಿಂದೊಬ್ಬರು ಸಾಗುವ ಜನರ ಕಾಣುತ್ತಾರೆ. ಬೆಟ್ಟ ಹತ್ತುವಾಗ ಹಿಂತಿರುಗಿ ನೋಡಿದರೆ ಕೆಳಗೆ ಪ್ರಪಾತ, ಅಂಜುಗುಳಿಗಳಿಗೆ ಭಯ ಹುಟ್ಟಿಸುವಂತಿರುತ್ತದೆ. ದಾರಿಯಲ್ಲಿ ಹೊಸದಾಗಿ ಹೋಗುವವರಿಗೆ ಪ್ರೋತ್ಸಾಹದ ಮಾತುಗಳು ಕಂಡುಬರುತ್ತವೆ. ಮತ್ತೆ ಕೆಲವರು ಕಿರು ಹಾಸ್ಯ ನುಡಿಗಳು ಬೆಟ್ಟ ಹತ್ತಲು ಪ್ರೇರೇಪಣೆ ನೀಡುತ್ತದೆ. ಅಲ್ಲಲ್ಲಿ ಆಯಾಸವಾಗಿ ಕುಳಿತವರು ಹಲವರು. ಚಿಕ್ಕಮಗಳೂರಿನ ವಾತಾವರಣಕ್ಕೆ ಎಂದೂ ಬೆವರದೆ ಇರುವಂಥವರು ಸಹ ಬೆಳಗಿನ ಆರು ಗಂಟೆಯಲ್ಲಿಯೇ ಬೆವರಿನ ಸ್ನಾನ ಮಾಡಿರುತ್ತಾರೆ. ಹೀಗೆ ಎಂಟು ಕಿಲೋಮೀಟರ್ಗಳಷ್ಟು ಕ್ರಮಿಸಿದ ಮೇಲೆ ದೇವಿಯ ದೇವಾಲಯ ಗೋಚರವಾಗುತ್ತದೆ. ಆ ಆಲಯವನ್ನು ಇತ್ತೀಚೆಗೆ ನಿರ್ಮಿಸಲಾಗಿದೆ. ಹಿಂದೆ ಯಾವುದೇ ದೇವಾಲಯವಾಗಲಿ ಇರಲಿಲ್ಲ.
ದೇವಿಯ ಮೂರ್ತಿ ಚಿಕ್ಕಮಗಳೂರಿನ ಕಡೆಗೆ ತಿರುಗಿ ಅಭಯ ಹಸ್ತ ನೀಡುತ್ತಿರುವಂತೆ ಕಂಗೊಳಿಸುತ್ತಾಳೆ. ಬೆಟ್ಟದ ತುದಿಯಲ್ಲಿ ಸುತ್ತಲೂ ಕಂಬಿಗಳನ್ನು ಸುರಕ್ಷತೆಗಾಗಿ ನಿರ್ಮಿಸಲಾಗಿದೆ. ಬೆಟ್ಟದ ತುದಿಯನ್ನು ತಲುಪಿದಾಗ ಬೆಟ್ಟ ಹತ್ತುವಾಗ ಪಟ್ಟ ಶ್ರಮವೆಲ್ಲ ಮಾಯವಾಗಿ ಜೀವನದಲ್ಲಿ ಏನೋ ಸಾಧನೆ ಮಾಡಿದಷ್ಟು ಸಂತೃಪ್ತಿ. ಬಹುಶಃ ತೇನಸಿಂಗ್ ಹಿಮಾಲಯ ಹತ್ತಿದಾಗ ಇಷ್ಟು ಸಂತೋಷ ಪಟ್ಟಿದ್ದನೋ ಇಲ್ಲವೋ, ಅಷ್ಟು ಸಂತೋಷ ಪ್ರತಿಯೊಬ್ಬ ಯಾತ್ರಿಕರಿಗೆ ಆಗುತ್ತದೆ. ಅಲ್ಲಿಂದ ಇಡೀ ಚಿಕ್ಕಮಗಳೂರಿನ ಸುಂದರ ದೃಶ್ಯ ಗೋಚರವಾಗುತ್ತದೆ. ಒಂದೆಡೆ ಬೆಂಕಿ ಪಟ್ಟಣಗಳಂತೆ ಸಾಲಾಗಿ ಜೋಡಿಸಿರುವ ಮನೆಗಳು, ಕೆರೆಗಳು, ಹಸಿರು ಚೆಲ್ಲುವ ಗಿಡ ಮರಗಳ ರಾಶಿ, ಇನ್ನೊಂದೆಡೆ ಮುಳ್ಳಯ್ಯನಗಿರಿ, ಬಾಬಾಬುಡನ್ಗಿರಿ, ಅಯ್ಯನ ಕೆರೆ, ಮದಗದ ಕೆರೆಗಳ ಸುಂದರ ದೃಶ್ಯ ಕಣ್ಸೂರೆಗೊಳ್ಳುತ್ತದೆ. ಇಲ್ಲಿಯ ಪ್ರಕೃತಿ ಸೌಂದರ್ಯ ನಿಮಿಷ ನಿಮಿಷಕ್ಕೂ ಬದಲಾಗುತ್ತಿರುತ್ತದೆ. ಒಮ್ಮೆ ಮೋಡ ಮರೆಯಾಗಿ ಶುಭ್ರವಾದ ವಾತಾವರಣ ಕಂಡುಬಂದರೆ ಮರುಕ್ಷಣದಲ್ಲಿಯೇ ಮೋಡಗಳೆಲ್ಲ ಆವರಿಸಿ ಪ್ರಕೃತಿಯ ದೃಶ್ಯವೇ ಕಾಣಿಸದಂತಾಗುತ್ತದೆ. ಆಗ ನಾವೆಲ್ಲ ದೇವತೆಗಳಂತೆ ಸ್ವರ್ಗದಲ್ಲಿರುವೆವೇನೋ ಎಂಬ ಅನುಭವ ಸಹಜವಾಗಿಯೇ ಉಂಟಾಗುತ್ತದೆ. ಇಲ್ಲಿ ಭಕ್ತರು ಸಾಲಾಗಿ ನಿಂತು ದೇವಿಯ ಪ್ರದಕ್ಷಿಣೆ ಮಾಡುವುದರೊಂದಿಗೆ ಪೂಜೆ ಮಾಡಿಸಿಕೊಂಡು ಹರಕೆಗಳನ್ನು ತೀರಿಸಿಕೊಂಡು ಬರುತ್ತಾರೆ. ಹತ್ತಿರದಲ್ಲಿಯೇ ಭಕ್ತರು ತಂದ ಸೌದೆಗಳ ರಾಶಿ, ತುಪ್ಪದ ಬಟ್ಟೆ, ಕರ್ಪೂರ, ಊದುಗಡ್ಡೆಗಳ ರಾಶಿ ಕಾಣಿಸುತ್ತದೆ. ಭಕ್ತರ ಬೇಡಿಕೆಗಳನ್ನು ಈಡೇರಿಸುತ್ತಾ ಮಳೆ, ಬಿಸಿಲು, ಚಳಿಗೆ ಚಿಂತಿಸದೆ ದಿಟ್ಟತನದಲ್ಲಿ ಬೆಟ್ಟದ ತುದಿಯಲ್ಲಿ ನೆಲೆಸಿಹಳು ಶ್ರೀ ದೇವಿರಮ್ಮ. ಪೂಜೆ ಮಾಡಿದ ಭಕ್ತರು ತಾವು ತಂದ ತಿಂಡಿ ತಿನಿಸುಗಳನ್ನು ತಿಂದು ಸಂತೋಷವಾಗಿ ಪಟಾಕಿಗಳನ್ನು ಸಿಡಿಸಿ ಸುಂದರ ಪ್ರಕೃತಿಯ ಸೌಂದರ್ಯವನ್ನು ಮನದಣಿಯುವಷ್ಟು ಸವಿದು ಹಿಂತಿರುಗುತ್ತಾರೆ. ಬಿಸಿಲು ಹತ್ತುವುದರೊಳಗೆ ಇಳಿಯಲು ಆರಂಭಿಸಿ ನಿಧಾನವಾಗಿ ಹೆಜ್ಜೆಗಳನ್ನಿಡುತ್ತಾ ಹೋದ ದಾರಿಯಲ್ಲಿ ಹಿಂತಿರುಗುತ್ತಾರೆ. ಶ್ರೀ ದೇವಿರಮ್ಮನ ಬೆಟ್ಟದಲ್ಲಿ ವಿಶೇಷವಾಗಿ ಕಂಡುಬರುವ ನೀಲಕುರಂಜಿ ಗಿಡಗಳು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ಬೆಟ್ಟದ ತುಂಬೆಲ್ಲ ಕಂಡು ನೀಲಿಮಯವಾಗಿ ಹೂಗಳು ಕಂಗೊಳಿಸುತ್ತವೆ. ಇದು ಇಲ್ಲಿಯ ವಿಶೇಷವಾಗಿದೆ. ದೇವಿರಮ್ಮನ ಬೆಟ್ಟಕ್ಕೆ ಐತಿಹಾಸಿಕವಾಗಿ ಮೈಸೂರಿನ ಮಹಾರಾಜರ ಕಾಲದಿಂದಲೂ ಕೂಡ ಹರಕೆ ಸಂದಾಯವಾಗುತ್ತಿತ್ತೆಂದು ಹೇಳುತ್ತಾರೆ. ಅಂದು ಸಂಜೆ ಭಕ್ತರು ಹೊತ್ತು ತಂದು ಹಾಕಿದ ಸೌದೆಗಳ ರಾಶಿಗೆ ಪೂಜೆಗೈದು ಬೆಂಕಿ ಹಚ್ಚುತ್ತಾರೆ. ಇದು ಚಿಕ್ಕಮಗಳೂರು ನಗರಕ್ಕೆ ದೀಪದಂತೆ ಕಾಣಿಸುತ್ತದೆ. ಇದನ್ನು ನೋಡಿದ ನಂತರವೇ ನಗರದ ಜನ ಮನೆ ಮನೆಗಳಲ್ಲಿ ದೀಪ ಹಚ್ಚಿಸಿ ದೇವಿಗೆ ಎಳ್ಳಿನ ದೀಪವನ್ನು ಮಾಡಿ ಆರತಿ ಎತ್ತುತ್ತಾರೆ. ಇದರೊಂದಿಗೆ ದೀಪಾವಳಿಯು ವರ್ಣರಂಜಿತವಾಗಿ ಕಂಗೊಳಿಸುತ್ತದೆ. ನಿಜಕ್ಕೂ ಈ ಸಾಹಸ ಯಾತ್ರೆ ವರ್ಷಕ್ಕೊಮ್ಮೆ ಮಾತ್ರ ನಡೆಯುವುದಾದರೂ ಜೀವನದಲ್ಲಿ ಅವಿಸ್ಮರಣೀಯ ಯಾತ್ರೆಯಾಗಿದೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ನೀವು ನೋಡಿ ಸಂತೋಷಗೊಂಡಿದ್ದೇ ಆದರೆ ನಿಮಗೂ ಶ್ರೀ ದೇವಿರಮ್ಮನ ಬೆಟ್ಟ ಹತ್ತಬೇಕೆಂಬ ಆಸೆ, ಉತ್ಸಾಹ ಉಂಟಾದರೆ ಖಂಡಿತ ನನ್ನ ಶ್ರಮ ಸಾರ್ಥಕ. ಅದಕ್ಕಾಗಿ ಮುಂದಿನ ವರ್ಷದವರೆಗೂ ಕಾಯಲೇಬೇಕು ಎಂದು ಹೇಳುತ್ತಾ ನನ್ನ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ನಮಸ್ಕಾರಗಳು.
I गिरिनन्दिनि नन्दितमेधिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते।